ಲೋಕಸಭೆ ಚುನಾವಣೆಗಿಂತ ಮುಂಚಿತವಾಗಿಯೇ ಜೆಡಿಎಸ್ BSP ದೋಸ್ತಿಗೆ ಕತ್ತರಿ ಬೀಳೋದು ಖಚಿತವಾಗಿದೆ. ವಿಧಾನಸಭೆಯಲ್ಲಿ ದೋಸ್ತಿಗಳಾಗಿದ್ರು BSP ಮತ್ತು ಜೆಡಿಎಸ್. ಆದರೆ ಇದೀಗ ಈ BSP ಗೆ ಜೆಡಿಎಸ್ ಬೇಡವಾಗಿದೆ. ಇದಕ್ಕಿಂತ ಮುಂಚೆ ಜೆಡಿಎಸ್ ಇಂದ ಅಂದ್ರೆ ಈ ಒಂದು ಮೈತ್ರಿ ಸರ್ಕಾರದಲ್ಲಿ ಮಂತ್ರಿ ಕೂಡ ಆಗಿದ್ರು BSPಯ ಮಹೇಶ್ ಅವರು. ಕೆಲವೇ ದಿನಗಳ ಮುಂಚೆ ಅವರು ಕೂಡ ನನಗೆ ಈ ಮಂತ್ರಿಗಿರಿ ಬೇಡ, ನಮ್ಗೆ ಹೈಕಮಾಂಡ್ ಆದೇಶ ಆಗಿದೆ ಅಂತ ಅವರು ಮಂತ್ರಿಗಿರಿಗೆ ರಾಜೀನಾಮೆಯನ್ನು ಕೊಟ್ಟಿದ್ರು. ಆದ್ರೆ ಇದೀಗ BSPಗೆ ಜೆಡಿಎಸ್ ಬೇಡ. ಯಾಕೆ ಅಂತ ಹೇಳಿದ್ರೆ ಇವರು Congress ನೊಂದಿಗೆ ಸಖ್ಯ ಇದೆ, ದೇಶವ್ಯಾಪಿ Congress ನೊಂದಿಗೆ BSPಗೆ ಸಖ್ಯ ಇದೆ ಅಥವಾ ಸಖ್ಯವಿರುವ ಜೆಡಿಎಸ್ ಪಕ್ಷಕ್ಕೆ BSP ಬೆಂಬಲ ಕೊಡ್ತಾ ಇದೆ ಅಂತ ಹೇಳಿದ್ರೆ ಬೇರೆ ಮೆಸೇಜ್ ಹೋಗುತ್ತೆ ಅನ್ನೋ ಕಾರಣಕ್ಕೆ ಇದೀಗ BSP ಜೆಡಿಎಸ್ ದೋಸ್ತಿಯಿಂದ ಆಚೆ ಸರಿತಾ ಇದೆ. ಸಂಪುಟದಿಂದಾನೇ BSPಯ ಸಚಿವರಾಗಿದ್ದಂತ ಮಹೇಶ್ ಆಚೆ ಸರಿದಿದ್ರು. ಇದೀಗ ಲೋಕಸಭಾ ದೋಸ್ತಿ ಕೂಡ ನಮಗೆ ಬೇಡ ಅಂತ ಹೇಳಿ BSP ಹೇಳ್ತಾ ಇದೆ. ಮಹಾಮೈತ್ರಿ, ಮಹಾಗಠಬಂಧನ ಇದ್ರ ಬಗ್ಗೆ ತುಂಬಾ ಜೋರ್ ಜೋರಾಗಿ ಜೆಡಿಎಸ್ ಆಗ್ಲಿ, BSP ಆಗ್ಲಿ, ಎಸ್ ಪಿ ಆಗ್ಲಿ ಎಲ್ಲರೂ ಮಾತನಾಡ್ತಾ ಇದ್ರು. ಆದ್ರೆ ಇದೀಗ ಮಹಾಮೈತ್ರಿಯ ಒಂದೊಂದೇ ಕೊಂಡಿಗಳು ಕಳಚಿ ಹೋಗ್ತಾ ಇದೆ. ಇದಕ್ಕೆ ತಾಜಾ ಉದಾಹರಣೆ BSP ಜೆಡಿಎಸ್ ಕೊಂಡಿ ಕಳಚಿರುವುದು. ಆ ಒಂದ್ ರೀತಿಯಲ್ಲಿ ನಮಗೆ ಈ ಒಂದು ದೋಸ್ತಿ ಬೇಕಾಗಿಲ್ಲ ಅಂತ ಹೇಳಿ ಸ್ಪಷ್ಟವಾಗಿ BSP ಹೇಳ್ತಾ ಇದೆ. Congress ಜೊತೆಗೆ ಜೆಡಿಎಸ್ ದೋಸ್ತಿ ಸರ್ಕಾರ ಮಾಡಿಕೊಂಡಿರೋದೇ ಈ ದೋಸ್ತಿ ಕಳಚಿ ಬೀಳಲಿಕ್ಕೆ ಒಂದು ಕಾರಣ ಅಂತ ಹೇಳಲಾಗ್ತಾ ಇದೆ. Congress ಜೊತೆಗೆ ದೇಶದ ಎಲ್ಲಿಯೂ ಕೂಡ ದೋಸ್ತಿ ಮಾಡಿಕೊಳ್ಳಲೇಬಾರದು ಅಂತ ಹೇಳಿ BSP ತೀರ್ಮಾನವನ್ನು ಮಾಡಿದೆ. ಚಿಕ್ಕಬಳ್ಳಾಪುರದಲ್ಲಿ BSP ಅಭ್ಯರ್ಥಿಯಾಗಿ ಪ್ರಚಾರವನ್ನ ದ್ವಾರಕಾನಾಥ್ ಆರಂಭಿಸಿದ್ದಾರೆ. ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷರು ಕೂಡ ಆಗಿದ್ದಾರೆ ಸಿ ಎಸ್ ದ್ವಾರಕಾನಾಥ್. ಇವರಿಗಾಗಲೇ ಪ್ರಚಾರವನ್ನು ಕೂಡ ಶುರು ಮಾಡಿದ್ದಾರೆ. BSP ಸಂಘಟನೆ ಮಾಡುವ ಮೂಲಕವಾಗಿ ಚುನಾವಣಾ ಪ್ರಚಾರವನ್ನು ದ್ವಾರಕಾನಾಥ್ ಶುರು ಮಾಡಿದ್ದಾರೆ. ಸಣ್ಣ ಸಣ್ಣ ಬುಡಕಟ್ಟು ಹಿಂದುಳಿದ ವರ್ಗಗಳ ಹೋರಾಟಗಾರರಾಗಿರ್ತಕ್ಕಂಥ ದ್ವಾರಕಾನಾಥ್ ಚಿಕ್ಕಬಳ್ಳಾಪುರದಲ್ಲಿ ಈಗಾಗಲೇ ಪ್ರಚಾರವನ್ನ ಶುರು ಮಾಡಿದ್ದಾರೆ. ಬಲಿಜ ಸಮುದಾಯದವರಾಗಿರ್ತಕ್ಕಂಥ ಡಾಕ್ಟರ್ ಸಿ ಎಸ್ ದ್ವಾರಕಾನಾಥ್ ಪರವಾಗಿ BSP ತುಂಬಾ ಸಕ್ರಿಯವಾಗಿ ಕೆಲಸವನ್ನು ಮಾಡ್ತಾ ಇದೆ. ಇನ್ನು ದ್ವಾರಕಾನಾಥ್ ಅವರಿಗೆ BSP ಟಿಕೆಟ್ ನೀಡೋದು ಕೂಡ ಬಹುತೇಕ ಖಚಿತ ಅಂತ ಹೇಳಿ BSP ಮೂಲಗಳು ತಿಳಿಸ್ತಾ ಇವೆ. ಚಾಮರಾಜನಗರ, ಕೋಲಾರ, ವಿಜಯಪುರ ಕ್ಷೇತ್ರಗಳನ್ನ ಗಂಭೀರವಾಗಿ BSP ಪರಿಗಣಿಸಿದೆ. ಎಲ್ಲೆಲ್ಲಿ ತನ್ನ ಮತ ಬ್ಯಾಂಕ್ ಸ್ವಲ್ಪ ಗಟ್ಟಿಯಾಗಿದೆಯೋ ಅಂತ ಕಡೆಗಳಲ್ಲಿ ಸ್ವಲ್ಪ ಗಮನವನ್ನ BSP ಕೇಂದ್ರೀಕರಿಸ್ತಾ ಇದೆ. ಅಂತ ಕಡೆಗೆ ಆ ದಕ್ಷರಾಗಿರ್ತಕ್ಕಂಥ ಅಥವಾ ಅವರಿಗೆ ದಕ್ಷ ಅಂತ ಅನಿಸುವಂತಹ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಬೇಕು ಅಂತ ಕೂಡ BSP ಚಿಂತಿಸ್ತಾ ಇದೆ. ಜೆಡಿಎಸ್ ದೋಸ್ತಿ ಕಷ್ಟವಾಗ್ತಾ ಇರ್ತಕ್ಕಂಥ ಹೊತ್ತಲ್ಲಿ BSP ಇಂದಲೂ ಕೂಡ Congress ಗೆ ತಲೆನೋವು ಶುರುವಾಗಿದೆ. BSP ಸ್ಪರ್ಧೆ ಮಾಡಿರುವ ಕಡೆಗಳಲ್ಲಿ Congress ಮತಗಳನ್ನ ಸೆಳೆದಿರುವ ಇತಿಹಾಸದಿಂದಾಗಿ Congress ಗೆ ಆತಂಕ ಆಗಿದೆ. BSP ಎಲ್ಲಿ ಸ್ಟ್ರಾಂಗ್ ಆಗಿ ಸ್ಪರ್ಧೆ ಮಾಡುತ್ತೋ ಅದು ಒಂದು ವೇಳೆ ಮತ ಬ್ಯಾಂಕ್ಗೆ, ಮತಬುಟ್ಟಿಗೆ ಕೈ ಹಾಕಿದ್ರೆ ಅದು Congress ನ ಸ್ಟ್ರಾಂಗ್ ಮತಬುಟ್ಟಿಗೆ ಕೈ ಹಾಕುತ್ತೆ. ಆ ಕಾರಣದಿಂದಾಗಿ ಸಹಜವಾಗಿಯೇ Congress ಗೆ ಕೂಡ ಟೆನ್ಷನ್ ಶುರುವಾಗಿದೆ. ಬಳಕೆ ಪ್ರತಿನಿಧಿ ಸುರೇಶ್ ನ್ಯೂಸ್ ಡೆಸ್ಕ್ ಇಂದ ಸಂಪರ್ಕ ಇದ್ದಾರೆ. ಸುರೇಶ್, ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಮಹಾಗಠಬಂಧನದ ಬಗ್ಗೆ ಜೋರ್ ಜೋರಾಗಿ ಜೋರ್ ಜೋರಾಗಿ ಭಾಷಣ ಮಾಡ್ತಾ ಇದ್ದ, ಮಾತನಾಡ್ತಾ ಇದ್ದಂತಹ ನಾಯಕರು, ಪಕ್ಷಗಳು ಜೆಡಿಎಸ್ ಇಂದ ದೂರ ಸರಿತಾ ಇವೆ. At the same time at the same time Congress ಇಂದಾನು ಕೂಡ ದೂರ ಸರಿಯೋ ಮಾತನಾಡ್ತಾ ಇದೆ. ತಾಜಾ ಉದಾಹರಣೆ BSP ನಮಗೆ ಜೆಡಿಎಸ್ ಸಖ್ಯ ಬೇಡ, ಜೆಡಿಎಸ್ Congress ನೊಂದಿಗಿದೆ, ದೇಶವ್ಯಾಪಿ Congress ನೊಂದಿಗೆ ಸಖ್ಯ ಇರುವ ಯಾವುದೇ ಪಕ್ಷ ಸಹವಾಸ ನಮಗೆ ಬೇಕಾಗಿಲ್ಲ ಅಂತ ಹೇಳಿ ಖಡಾಖಂಡಿತವಾಗಿ ಹೇಳಿದೆ. ಹಾಗಾಗಿ ಮಹಾಗಠಬಂಧನದ ಕಥೆ ಅಷ್ಟೇನಾ ಅಂತ.
ರಮಾಕಾಂತ, ಹೌದು, ಇದು ಒಂದು ರೀತಿ Congress ಗೆ ಶಾಕಿಂಗ್ ಅಂತ ಹೇಳ್ಬೋದು. Karnataka ದ ಮಟ್ಟಿಗೆ ಹೇಳೋದಾದ್ರೆ ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಜೆ ಡಿ ಎಸ್ ಮತ್ತೆ ಬಿಜೆಪಿ ಇಬ್ಬರು ಸಹ ಮೈತ್ರಿಯಾಗಿ ಒಂದು ಚುನಾವಣೆಯನ್ನ ಎದುರಿಸಿದ್ರು. ಅದರ ಫಲವಾಗಿ ಎನ್ ಮಹೇಶ್ ಅವರು ಬಿ ಎಸ್ ಪಿಯಿಂದ ಮಂತ್ರಿ ಸಹ ಆಗಿದ್ರು. ಆದ್ರೆ ಯಾವಾಗ ಕೇಂದ್ರದಲ್ಲಿ ಒಂದು ಮಹಾಗಠಬಂಧನದಿಂದ ಹೊರಬಂತೋ ಬಿ ಎಸ್ ಪಿ ಅಂತ ಸಂದರ್ಭದಲ್ಲಿ ಸಚಿವ ಸಂಪುಟದಿಂದಲೇ ಮಹೇಶ್ ಅವರು ಹೊರಗಡೆ ಬಂದರು. ಅದಾದ ನಂತರ ಜೆ ಡಿ ಎಸ್ನಿಂದ ಕೂಡ ಒಂದು ರೀತಿಯ ಅಂತರವನ್ನ ಕಾಯ್ದುಕೊಂಡು ಬಂದಿದೆ ಬಿ ಎಸ್ ಪಿ ಅಂತ ಹೇಳ್ಬೋದು. ಹಾಗಾಗಿ ಯಾಕೆ ಅಂತಂದ್ರೆ Congress ಜೊತೆ ಜೆ ಡಿ ಎಸ್ ಸಖ್ಯವನ್ನ ಹೊಂದಿದೆ ಅನ್ನುವಂತ ಒಂದೇ ಕಾರಣದಿಂದಾಗಿ ಆ ಜೆ ಡಿ ಎಸ್ ಜೊತೆ ಕೂಡ ಅಂತರವನ್ನ ಕಾಯ್ದುಕೊಂಡು ಬಂದಿರುವಂತಹ ಬಿ ಎಸ್ ಪಿ ಇದೀಗ ಮುಂಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಏಕಾಂಗಿಯಾಗಿ ಸ್ಪರ್ಧೆ ಮಾಡೋದಕ್ಕೆ ಒಂದು ನಿರ್ಧಾರವನ್ನ ಮಾಡಿರುವಂಥದ್ದು. ಹಾಗಾಗಿ ಇದು ನೇರವಾಗಿ Congress ನ ಮೇಲೆ ಪರಿಣಾಮ ಬೀಳುವಂತ ಎಲ್ಲ ಒಂದು ಸಾಧ್ಯತೆಗಳು ಸಹ ಇದೆ. ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಮತ್ತು Congress ಮೈತ್ರಿಯಾಗಿ ಒಂದಷ್ಟು ಸ್ಥಾನಗಳನ್ನ ಹೊಂದಾಣಿಕೆ ಮಾಡಿಕೊಂಡು ಹೋಗ್ತಾ ಇದೆ. ಹಾಗಾಗಿ ಎಲ್ಲೆಲ್ಲಿ ಆ Congress ಅಭ್ಯರ್ಥಿಗಳಾಗ್ತಾರೋ ಅಲ್ಲಿ ಜೆ ಡಿ ಎಸ್ ಅಭ್ಯರ್ಥಿಗಳಿರಲ್ಲ, ಅಲ್ಲಿ ನೇರವಾಗಿ ಬಿ ಎಸ್ ಪಿ ಅಭ್ಯರ್ಥಿಗಳು Congress ಗೆ ಎದುರಾಳಿಗಳಾಗಿ ಸ್ಪರ್ಧಿಸ್ತಾರೆ. Congress ನ ಅಭ್ಯರ್ಥಿಗಳನ್ನ ಸೋಲಿಸುವಲ್ಲೂ ಸಹ ಇವರು ಪ್ರಮುಖವಾದ ಪಾತ್ರವನ್ನು ವಹಿಸ್ತಾರೆ. ಈ ಮಾತನ್ನ ಹೇಳೋದಕ್ಕೆ ಒಂದು ಪ್ರಮುಖವಾದ ಕಾರಣ ಸಹ ಇದೆ. ಇತಿಹಾಸವನ್ನ ಗಮನಿಸೋದಾದ್ರೆ Congress ನ Congress ಗೆಲ್ಲುವಂತ ಸ್ಥಾನಗಳಲ್ಲಿ Congress ನ ಮತಗಳನ್ನ ಸೆಳೆದುಕೊಂಡಿರುವಂತರಲ್ಲಿ ಬಿ ಎಸ್ ಪಿಯೇ ಪ್ರಮುಖ ಪಾತ್ರ ವಹಿಸಿರುವಂತದ್ದು ಸಹ ನಾವು
ಅಂದ್ರೆ ಕಳೆದ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸುರೇಶ್, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅಲ್ಪಸಂಖ್ಯಾತ ಮತಗಳು ತಮ್ಮ ಪಾರ್ಟಿಯಿಂದ ದೂರ ಹೋಗುವುದನ್ನ ಮುಂಚಿತವಾಗಿಯೇ ಮನಗಂಡ ದೊಡ್ಡಗೌಡರು ಏನ್ ಮಾಡಿದ್ರು ಅಂತ ಹೇಳಿದ್ರೆ ಬಿ ಎಸ್ ಪಿಯೊಂದಿಗೆ ಸಾಕಷ್ಟು ತಿಂಗಳ ಮುಂಚೆಯೇ ಒಂದು ಮೈತ್ರಿಯನ್ನ ಮಾಡ್ಕೊಂಡಿದ್ರು. ಇದೀಗ Congress ಗೆ ಎಷ್ಟು ಹಾನಿ ಮಾಡಬಲ್ಲದೋ ಬಿ ಎಸ್ ಪಿ ಅಷ್ಟೇ ಹಾನಿಯನ್ನ ಜೆ ಡಿ ಎಸ್ ಕೂಡ ಮಾಡಬಲ್ಲದು. ಜೆ ಡಿ ಎಸ್ಗೆ ಹೆಲ್ಪ್ ಆಗುವಲ್ಲಿ ಬಿ ಎಸ್ ಪಿ ಪಾತ್ರ ಕೂಡ ಇತ್ತು ವಿಧಾನಸಭಾ ಚುನಾವಣೆಯಲ್ಲಿ. ಹಾಗಾಗಿ ಇದು ಜೆ ಡಿ ಎಸ್ಗೂ ಹೊಡೆತ ಆಗಲ್ವೇ? ಅದು ಚಿಕ್ಕಬಳ್ಳಾಪುರ ಆಗಲಿ ಅಥವಾ ಚಾಮರಾಜನಗರ ಆಗಲಿ ಕೋಲಾರ ಆಗಲಿ, ಇಂಥ ಕ್ಷೇತ್ರಗಳಲ್ಲಿ Congress ಮತ್ತು ಜೆ ಡಿ ಎಸ್ ಒಂದು ವೇಳೆ ಸ್ಪರ್ಧೆ ಮಾಡಿದ್ರೆ ಇಬ್ಬರಿಗೂ ಹೊಡೆತ ಅಲ್ವಾ ಅಂತ?
ಹಂಡ್ರೆಡ್ ಪರ್ಸೆಂಟ್ ಈ ಮಾತು ನಿಜ ಅಂತಾನೆ ಹೇಳ್ಬೋದು ರಮಾಕಾಂತ್. ಯಾಕೆ ಅಂತಂದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಹೌದು, ನೀವು ಹೇಳಿದ ಹಾಗೆ ಅಲ್ಪಸಂಖ್ಯಾತ ಮತಗಳು ಕೈತಪ್ಪಿ ಹೋಗಬಾರ್ದು ಅನ್ನುವಂಥ ಒಂದು ದೃಷ್ಟಿಯನ್ನು ಇಟ್ಕೊಂಡೇ ಬಿ ಎಸ್ ಪಿ ಜೊತೆ ಜೆ ಡಿ ಎಸ್ ಒಂದು ಮೈತ್ರಿಯನ್ನ ಮೈತ್ರಿಗೆ ಮುಂದಾಗಿತ್ತು. ಆದ್ರೆ ಇದೀಗ ಜೆ ಡಿ ಎಸ್ ಮತ್ತೆ Congress ಮೈತ್ರಿ ಆಗಿದ್ದಾರೆ ಅನ್ನುವಂಥ ಕಾರಣವನ್ನ ನೀಡಿ ಬಿ ಎಸ್ ಪಿ Congress ಮತ್ತು ಜೆ ಡಿ ಎಸ್ ಎರಡೂ ಪಕ್ಷಗಳಿಂದ ಒಂದು ಸಮಾನವಾದ ಅಂತರವನ್ನ ಕಾಯ್ದುಕೊಳ್ತಾ ಇದೆ. ಹಾಗಾಗಿ ಇದು Congress ಗೆ ಎಷ್ಟರ ಮಟ್ಟಿಗಿನ ಹೊಡೆತ ಆಗುತ್ತೋ ಅದೇ ರೀತಿ ಜೆ ಡಿ ಎಸ್ಗೂ ಸಹ ಹೊಡೆತ ಬೀಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳ್ಬೋದು.
ಓಕೆ
ಪ್ರಮುಖವಾಗಿ ಕೋಲಾರ, ಚಿಕ್ಕಬಳ್ಳಾಪುರ ಕಡೆಯಲ್ಲಿ ಈಗಾಗಲೇ ಬಿ ಎಸ್ ಪಿಯ ಅಭ್ಯರ್ಥಿಗಳು ತಮ್ಮ ಪ್ರಚಾರವನ್ನ ಶುರು ಮಾಡಿರುವಂಥದ್ದು ಅಂಥದ್ದನ್ನು ಸಹ ನಾವು ಗಮನಿಸಬಹುದಾಗಿದೆ. ಹಾಗಾಗಿ Congress ಎಲ್ಲಿ ಏಕಾಂಗಿಯಾಗಿ ನಿಲ್ಲುತ್ತೋ ಆ ಎಲ್ಲ ಸ್ಥಾನಗಳ ಆ ಎಲ್ಲ ಕ್ಷೇತ್ರಗಳಲ್ಲಿ ಬಿ ಎಸ್ ಪಿ ನೇರವಾಗಿ Congress ಗೆ ಎದುರಾಳಿಯಾಗಿ Congress ನ ಮತಗಳನ್ನ ಸೆಳೆಯೋದು ಬಹುತೇಕ ಪಕ್ಕ ಅಂತ ಹೇಳ್ಬೋದು ರಮಾಕಾಂತ್.
ಓಕೆ.